ಅನ್ನದಾಸೋಹಿ ಮತ್ತು ನಡೆದಾಡುವ ದೇವರು ಅನ್ನೊಂದು ಹೆಸರಿಟ್ಕೊಂಡು ಒಂದು ಒಳ್ಳೆ ಈ ಒಂದು ರಾಜ್ಯಕ್ಕೆ, ಈ ದೇಶಕ್ಕೆ ನಾವು ಒಂದು ಮಾದರಿಯನ್ನಾಗಿ ಮಾಡಿ ಈ ಒಂದು ಶಿಕ್ಷಕರಿಗೆ, ಒಳ್ಳೆ ಮಕ್ಕಳಿಗೆ, ಲಕ್ಷಾಂತರ ಜನ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಂತಹ ಅನ್ನದಾಸೋಹಿ ಶಿವಕುಮಾರ ಸ್ವಾಮಿಯವರ 6ನೇ ಪುಣ್ಯಸ್ಮರಣೆಯನ್ನು ನಾವು, 6ನೇ ವರ್ಷದ ಪುಣ್ಯಸ್ಮರಣೆಯನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ, ಭಾಳ ತುಂಬ ಚೆನ್ನಾಗಿ ಆಚರಿಸಿದ್ದಾರೆ. ವೀರಶವ ಮತ್ತು ನಮ್ಮ ವೆಂಕಟೇಶ್ ಅವರು, ವೆಂಕಟೇಶ್ ಗೌಡರೆಲ್ಲ ಸೇರಿ, ಮತ್ತು ಸುಭಾಷ್ ವಾಣಿ ಇವರು, ಶಂಕರ್ ಬಿದಿಯವರು ಮತ್ತು ಪಾಲ್ನೇತ್ ಅವರು, ಕಾಂತಿರಾಜ್ ಅವರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ.
ಪಾಲನೆ.
ತುಂಬ, ಯಾಕೆಂದರೆ ಅವ್ರನ್ನ ನೆನೆಸ್ಕೊಬೇಕಾದಂಥ, ನಾವು ಒಬ್ಬರೇ ನೆನೆಸ್ಕೊಂಡ್ರೆ ಸಾಲದು, ಇಡೀ ಕರ್ನಾಟಕ ನೆನೆಸ್ಕೋಬೇಕು. ಯಾಕೆಂದರೆ ಅವ್ರು ಬಿಟ್ಟೋಗಿರೋದು ಸಾಮಾನ್ಯದಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಶಿಕ್ಷಣವನ್ನು ನೀಡಿದ್ದಾರೆ. ಅಂಥವರ ಸ್ಮರಣೆಯನ್ನು ನಾವು ಸದಾ ನೆನೀತಾ ಇರಬೇಕು. ಇಂಥ ಕಾರ್ಯಕ್ರಮಗಳು ಇನ್ನೂ ನೂರಾಗ್ತಾ ಇರಬೇಕು. ಭಾಳ ಸಂತೋಷ. ಯಾಕೆಂದರೆ ಅವರು ನಮಗೆಲ್ಲರಿಗೂ ಅನ್ನ ಕೊಟ್ಟಂತಹ ದಾಸೋಹಿ ಹಾಗೂ ವಿದ್ಯೆ ಕೊಟ್ಟಂತಹ ಒಂದು ಗುರುಗಳು. ಆ ಗುರುಗಳನ್ನ ನೆನೆಸ್ಕೊಳ್ಳೋದ್ರಲ್ಲಿ ಇಡೀ ಜಗತ್ತು ಸ್ಮರಣೆ ಮಾಡಬೇಕು. ಯಾಕೆಂದರೆ ಅವರು ವಿದ್ಯಾ ಶಿಕ್ಷಣಕ್ಕೆ ಒತ್ತು ಕೊಟ್ಟವರು, ಭಾಳ ಒತ್ತು ಕೊಟ್ಟವರು. ನಾವು ಕೂಡ ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ರಾಜ್ಯಾಧ್ಯಕ್ಷರು ಅವ್ರ ಬಗ್ಗೆ ನೆನೆಸ್ಕೊಳ್ಳೇಬೇಕು. ಯಾಕೆಂದರೆ ನಾನೊಬ್ಬ ನೆನೆಸ್ಕೊಂಡ್ರೆ ಸಾಲದು, ಇಡೀ ಕರ್ನಾಟಕ ಕೂಡ ನೆನೆಸ್ಕೊಬೇಕಾಗಿದೆ. ಅವ್ರಿಗೆ ಕೋಟಿ ಕೋಟಿ ನಮನಗಳು ಸರ್.
ಅನ್ನದಾಸೋಹ ದಿನ ಅಂತ ಕೂಡ ಕರೀತಾರೆ ಸರ್ ಇವತ್ತಿನ.
ಹೌದು, ಖಂಡಿತ ಸರ್. ಯಾಕೆಂದ್ರೆ ಅವ್ರು ಮಾಡಿದ್ದೇ ದಾರಿ ಅಲ್ವಾ ಸರ್, ಅವ್ರು ನಡೆದು ಬಂದ ದಾರಿ, ನಡೆದಾಡುವ ದೇವರು ಅಂತ ಹೆಸರಿಟ್ಕೊಂಡಿದ್ದಾರೆ. ಅಂಥವ್ರನ್ನ ನಾವು ನೆನಿಬೇಕಾಗಿರೋದು ನಮ್ಮ ಒಂದು ಪುಣ್ಯ ಸರ್. ಯಾಕೆಂದ್ರೆ ಅವ್ರು ನಮಗೆ ಸಿಕ್ಕಿರೋದೇ ಒಂದು ಭಾಗ್ಯ ಸರ್ ಹೇಳ್ಬೇಕು ಅಂದ್ರೆ.
Okay sir, thank you sir.